ಒಮ್ಮೆ ಫುಟ್ಬಾಲ್ ಆಟ ಆಡ್ತಾ ಇರುವಾಗ ಎಲ್ಲರೂ ತುಳಿತಾ ಇದ್ದಾರೆ ಫುಟ್ಬಾಲ್ ಅನ್ನು. ಯಾರೊಬ್ಬ ಅದು ಸ್ವಲ್ಪ ದೂರ ಹೋಗಿ ಬಿತ್ತು. ಆವಾಗ ಒಂದು 4 ವಯಸ್ಸಿನ ಹುಡುಗ ಬಂದು ಅದನ್ನು ಎತ್ತಿಕೊಂಡು ಅದನ್ನು ಹೀಗೆ ಅದನ್ನು ಅದರ ಮೈಯೆಲ್ಲ ತಡವಿ ಅದಕ್ಕೊಂದು ಮುತ್ತೆಲ್ಲ ಕೊಟ್ಟು ಫುಟ್ಬಾಲ್ನೊಂದಿಗೆ ಕೇಳಿದ, ಅಲ್ಲ ಯಾಕೆ ಎಲ್ಲರೂ ನಿನಗೆ ತುಳಿತಾರೆ ಯಾಕೆ ಅಂತ, ಯಾಕೆ ಎಲ್ಲರೂ ನಿನ್ನನ್ನು ಒದೆಯುವುದು ಅಂತ. ಅದಕ್ಕೆ ಫುಟ್ಬಾಲ್ ಹೇಳಿತು, ನನ್ನನ್ನು ಎಲ್ಲರೂ ಒದೆಯುತ್ತಾರೆ ಯಾಕೆಂದರೆ ನನ್ನ ಒಳಗೆ ಏನೂ ಇಲ್ಲ ಅಂತ. ನನ್ನ ಒಳಗೆ ಕಬ್ಬಿಣ ಇರ್ತಿದ್ರೆ, ನನ್ನ ಒಳಗೆ ಕಬ್ಬಿಣ ಇರ್ತಿದ್ರೆ ಇವರೆಲ್ಲ ತುಳಿಯುವುದು ಬಿಡಿ, ನನ್ನನ್ನು ಮುಟ್ಲಿಕ್ಕೆ ಅವರಿಗೆ ಧೈರ್ಯ ಬರ್ತಾ ಇರಲಿಲ್ಲ. ಅದರ ಅರ್ಥ ನಿಮ್ಮ ಒಳಗೆ ಏನಾದರೂ ಇರಬೇಕು, ನನ್ನ ಮತ್ತು ನಿಮ್ಮ ಒಳಗೆ ಏನಾದರೂ ಇರಬೇಕು. ಬದುಕಿನಲ್ಲಿ ವ್ಯಾಲ್ಯೂಸ್ಗಳು ಎಂಬ ಆತ್ಮಬಲ ಇರುವಾಗ ನಾನು ಯಾರಿಗೂ ಅನ್ಯಾಯ ಮಾಡಲಿಲ್ಲ, ನಾನು ಅನ್ಯಾಯವನ್ನು ಸಹಿಸುವುದೂ ಇಲ್ಲ, ಇದು ನಿಮ್ಮ ವ್ಯಕ್ತಿತ್ವ ಆಗುವಾಗ, ಯಾವ ಅನೈತಿಕ ಸಂಬಂಧಗಳು ನನಗಿಲ್ಲ, ಇದು ನನ್ನ ಕ್ಯಾರೆಕ್ಟರ್ ಆಗುವಾಗ, ಯಾರಿಗೂ ನಾನು ಮೋಸ ಮಾಡಲಿಲ್ಲ, ನಾನು ಯಾರನ್ನು ದ್ವೇಷಿಸಿಲ್ಲ ಇಲ್ಲಿನ ತನಕ, ಯಾವ ಜಾತಿಯ, ಯಾವ ಧರ್ಮದ, ಯಾವ ವ್ಯಕ್ತಿಯ ಬಗ್ಗೆಯೂ ನಾನು ಇಲ್ಲಿನ ತನಕ ದ್ವೇಷಿಸಲಿಲ್ಲ. ಈ ಆತ್ಮಬಲ ನಿಮಗಿರುವುದಾದರೆ ನಿಮ್ಮನ್ನು ಈ ಸಮಾಜದಲ್ಲಿ ಯಾರು ಹೆದರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಆತ್ಮಬಲ ಇರಬೇಕು ನಿಮ್ಮಲ್ಲಿ. ಯಾರು ನಿಮ್ಮನ್ನು ನಿಂದಿಸಲಿಕ್ಕೆ, ನೀವು ಶ್ರೀಮಂತರೋ ಬಡವರೋ ಅದು ಯಾವುದು ಸಬ್ಜೆಕ್ಟೇ ಅಲ್ಲ. ನಿಮ್ಮ ಬದುಕಿನಲ್ಲಿ ವ್ಯಾಲ್ಯೂಸ್ಗಳಿದೆ ಎಂದಾದರೆ, ನಿಮ್ಮ ಬದುಕಿನಲ್ಲಿ ನ್ಯಾಯ, ಸಹೋದರತೆ, ಪ್ರೀತಿ, ನೈತಿಕತೆ ಇದೆಲ್ಲವನ್ನು ನೀವು ಉಳಿಸಿಕೊಂಡಿದ್ದೀರಿ ಎಂದಾದರೆ ಯಾರು ನಿಮ್ಮನ್ನು ಅಪಮಾನಿಸಲಿಕ್ಕೆ, ನಿಮ್ಮನ್ನು ನಿಂದಿಸಲಿಕ್ಕೆ ಸಾಧ್ಯವೇ ಇಲ್ಲ ಎಂದು ಮಾತ್ರ ಅಲ್ಲ, ನೀವು ಯಾರನ್ನು ಹೆದರಬೇಕಾದ ಅಗತ್ಯ ಇರುವುದಿಲ್ಲ. ಬಹಳ ಆತ್ಮವಿಶ್ವಾಸದೊಂದಿಗೆ ನಿಮಗೆ ಬದುಕಲಿಕ್ಕೆ ಸಾಧ್ಯ. ಎರಡು ವಿಷಯಗಳು ಒಬ್ಬನಿಗೆ ಸಿಗುವ ಅತ್ಯಂತ ದೊಡ್ಡ ಗೌರವ ಅಂತ ಹೇಳಲಾಗುತ್ತದೆ. ಈ ಬದುಕಿನಲ್ಲಿ ನಿಮಗೆ ಸಿಗುವ ಅತ್ಯಂತ ದೊಡ್ಡ ಗೌರವ ಅಂದರೆ ಎರಡು ವಿಷಯಗಳು. ಒಂದು, ನಿಮ್ಮ ಅನುಪಸ್ಥಿತಿಯಲ್ಲಿ ನಿಮಗಾಗಿ ಪ್ರಾರ್ಥಿಸುವ ಜನರಿರುವುದು. ನಿಮ್ಮ ಅನುಪಸ್ಥಿತಿ, ನನ್ನ ಅಬ್ಸೆನ್ಸಿನಲ್ಲಿ ದೇವ ಈ ಮನುಷ್ಯನನ್ನು ನೀನು ಕಾಪಾಡು ಎಂದು ಪ್ರಾರ್ಥಿಸಲಿಕ್ಕೆ ಜನರಿರುವುದಾದರೆ ಅದು ನಿಮಗೆ ಬದುಕಿನಲ್ಲಿ ಸಿಗುವ ಅತ್ಯಂತ ದೊಡ್ಡ ಸಂಪತ್ತು. ಅದಕ್ಕಿಂತ ಶ್ರೇಷ್ಠವಾದದ್ದು ನಿಮಗೆ ಗಳಿಸಲಿಕ್ಕೆ ಸಾಧ್ಯವೇ ಇಲ್ಲ. ಜನ ನನ್ನ ಅನುಪಸ್ಥಿತಿಯನ್ನು ಗುರುತಿಸಬೇಕು, ನಿಮ್ಮ ಉಪಸ್ಥಿತಿಯನ್ನು ಗುರುತಿಸುವುದು ದೊಡ್ಡ ವಿಷಯ ಅಲ್ಲ. ಜನ ನಿಮ್ಮ ಅನುಪಸ್ಥಿತಿಯನ್ನು ಗುರುತಿಸಬೇಕು. ಛೇ, ಆ ಮನುಷ್ಯ ಇದ್ದರೆ ನಮ್ಮ ಉಡುಪಿ ಹೀಗೆ ಆಗ್ತಾ ಇರಲಿಲ್ಲ, ಆ ಮನುಷ್ಯ ಇದ್ದರೆ ಈ ಸಭೆ ಹೀಗೆ ಆಗುತ್ತಾ ಇರಲಿಲ್ಲ, ಆ ಮನುಷ್ಯ ಇದ್ದರೆ ಈ ಸಮಾಜಕ್ಕೆ ಎಷ್ಟು ಒಳ್ಳೆಯ ಉಪಕಾರ ಆಗುತ್ತಾ ಇತ್ತು. ನಿಮ್ಮ ಅನುಪಸ್ಥಿತಿಯನ್ನು ಸಮಾಜ ಗುರುತಿಸಬೇಕು. ನಿಮ್ಮ ಅನುಪಸ್ಥಿತಿಯನ್ನು ಸಮಾಜ ಗುರುತಿಸುವಾಗ ನಿಮ್ಮ ಅನುಪಸ್ಥಿತಿಯಲ್ಲಿ ನಿಮಗಾಗಿ ಯಾರಾದರೂ ಪ್ರಾರ್ಥಿಸುವುದಾದರೆ ಅದು ನಿಮಗೆ ಸಿಗುವ ಅತ್ಯಂತ ದೊಡ್ಡ ಗೌರವ ಎಂದು ಹೇಳಲಾಗುತ್ತದೆ. ಅದೇ ರೀತಿ ಬದುಕಿನಲ್ಲಿ ಸಿಗುವ ಇನ್ನೊಂದು ಅತ್ಯಂತ ದೊಡ್ಡ ರೆಸ್ಪೆಕ್ಟ್ ಯಾವುದಂದರೆ ನಿಮ್ಮ ಮಾತುಗಳಿಗೆ ಬೆಲೆ ಕೊಡುವಂತಹ ಮಕ್ಕಳು ನಿಮಗೆ ಇರುವುದು ಅಂತ.
ನಿಮ್ಮ ಮಾತುಗಳಿಗೆ ಬೆಲೆ ಕೊಡುವ ಮಕ್ಕಳು ನಿಮಗೆ ಅಥವಾ ನಿಮ್ಮ ಮಕ್ಕಳು ನಿಮ್ಮ ಮಾತುಗಳಿಗೆ ಬೆಲೆ ಕೊಡುವುದು. ಇದೆರಡೂ ಇರಬೇಕಾದರೆ ಬದುಕಿನಲ್ಲಿ ಧಾರಾಳ ಮೌಲ್ಯಗಳೊಂದಿಗೆ, ಧಾರಾಳ ವ್ಯಾಲ್ಯೂಸ್ಗಳು, ಯಾರನ್ನು ದ್ವೇಷಿಸದ, ಯಾರೊಂದಿಗೂ ಹಗೆತನ ಇಲ್ಲದ, ಯಾವ ಅನ್ಯಾಯವನ್ನು ಮಾಡದ, ಅನ್ಯಾಯವನ್ನು ಸಹಿಸದ, ಬಹಳ ಸ್ವಚ್ಛವಾದ ಬದುಕು ಸಾಗಿಸುವಾಗ ಮಾತ್ರ ಈ ಎರಡು ಸೌಭಾಗ್ಯಗಳು ನಮಗೆ ಸಿಗುತ್ತದೆ. ಆ ಸೌಭಾಗ್ಯಗಳನ್ನು ಪಡೆಯುವ ಸೌಭಾಗ್ಯವನ್ನು ದೇವರು ನಮಗೆ ದಯಪಾಲಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಈ ಅಭಿಯಾನ ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸಲಿ. ಈ ಅಭಿಯಾನದ ಮೂಲಕ ಪ್ರವಾದಿಯವರ ಸಂದೇಶವನ್ನು ತಿಳಿಯಲು, ಆ ಸಂದೇಶವನ್ನು ಬದುಕಿನಲ್ಲಿ ಪಾಲಿಸಲು ಮತ್ತು ಆ ಸಂದೇಶಗಳ ಬೆಳಕಿನಲ್ಲಿ ಒಂದು ಆರೋಗ್ಯಪೂರ್ಣ ಸಮಾಜವನ್ನು ನಿರ್ಮಿಸುವ ಪ್ರಯತ್ನಗಳಿಗೆ ನಮಗೆ ಪ್ರೇರಣೆಯನ್ನು ಸಿಗಲಿ ಎಂಬ ಹಾರೈಕೆಯೊಂದಿಗೆ ತಮಗೆಲ್ಲ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ.